ಬಹಳ ದಿನಗಳ ಕನಸಿನಂತೆ ಈ ಸರ್ಕಾರಿ ಕಾಲೇಜುಗಳನ್ನು ವೃತ್ತಿಪರ ಕೋರ್ಸ್ಗಳನ್ನಾಗಿ ಯಾಕೆ ಮಾಡಬಾರ್ದು? ಯಾಕಂದ್ರೆ ಉದ್ಯೋಗಗಳಂತೆ ಬಹಳ ಮುಖ್ಯ. ಇವತ್ತು ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಅದಕ್ಕಾಗಿ ಉದ್ಯೋಗಗಳನ್ನು ಮಾಡುವಂಥ ಒಂದು ವೃತ್ತಿಪರತೆಯನ್ನು ತರುವ ಸಲುವಾಗಿ ನಮ್ಮ ರಾಜ್ಯ ಸರ್ಕಾರ, ಅದರಲ್ಲೂ ಉನ್ನತ ಶಿಕ್ಷಣರು MC Sudhakar ಅವರು ಇವತ್ತಿನ ಈ ಸರ್ಕಾರಿ ಕಾಲೇಜುಗಳಲ್ಲಿ ಒಂದು ತಾಂತ್ರಿಕ ಅಥವಾ ಒಂದು ಉದ್ಯೋಗ ಅಥವಾ ವೃತ್ತಿಪರ ಆದಂಥ ಕೆಲಸಗಳನ್ನ ಅಥವಾ ಒಂದು ಶಿಕ್ಷಣವನ್ನು ಕೊಡುವ ದೃಷ್ಟಿಯಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ ಅನ್ನೋಂಥ ಸುದ್ದಿಗಳು ಕೇಳಿ ಬರ್ತಾ ಇದ್ದಾವೆ. ಅದನ್ನು ಸುದ್ದಿಗಾರರೊಂದಿಗೆ ಮೈಸೂರು ವಿಶ್ವವಿದ್ಯಾಲಯದ ಒಂದು ನೂರ ನಾಲ್ಕನೇ ಘಟಿಕೋತ್ಸವದ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದರಿಂದಾಗಿ ಒಂದು ರೀತಿ ಏನಪ್ಪ ಅಂದ್ರೆ ವಿಶ್ವಾಸ ಸರ್ಕಾರದ ಮೇಲೆ ಮೂಡುವಂಥದ್ದು ಆಗಿದೆ. ಯಾಕಪ್ಪ ಅಂತಂದ್ರೆ ಇವತ್ತು ಶಿಕ್ಷಣ ಅಂದರೆ ಕೇವಲ ಏನಾಗಿಬಿಟ್ಟದಪ್ಪ ಅಂತಂದ್ರೆ ಓದುವುದು, ಅದು ಉದ್ಯೋಗದಲ್ಲ, ಜ್ಞಾನಕ್ಕಾಗಿ ಮಾತ್ರ ಅನ್ನುವಂಥದ್ದಾಗ್ಯದ. ಇಂಥ ಪ್ರಸಂಗದಲ್ಲಿ ಉದ್ಯೋಗ ಸೃಷ್ಟಿ ಮಾಡುತ್ತಿರುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ದೃಷ್ಟಿಯಲ್ಲೇ ದಿಶೆಯಲ್ಲೇ ನಮ್ಮ ಕಾಲೇಜುಗಳನ್ನು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದು ಇವತ್ತು ಈ ನಿರುದ್ಯೋಗದಿಂದ ತಿರುಗಾಡುವವರಿಗೆ ಒಂದು ಭರವಸೆ ಕಿರಣವನ್ನು ಮೂಡಿಸಿದೆ ಅಂತ ಹೇಳಬೇಕಾಗಿದೆ.